ಕಲ್ಪತರು ನಾಡು ತುಮಕೂರಿನಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿ ಯೋಜನೆಗಳಿಗೆ ಸಿಎಂ Siddaramaiah ಚಾಲನೆ ಕೊಡ್ತಾ ಇದ್ದಾರೆ. ಹೀಗಾಗಿ ಕಾರ್ಯಕ್ರಮಕ್ಕೆ ಬೇಕಾದಂತೆಲ್ಲ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗಿರುವಂಥದ್ರ ಜೊತೆಗೆ ಈಗ ಪ್ರಮುಖವಾಗಿ ಸಿಎಂ ಗಮನ ಸೆಳೆಯೋದಕ್ಕೆ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳ ಸ್ಟಾಲನ್ನು ಕೂಡ ಹಾಕಲಾಗಿರುವಂಥ ನಿಮಗೆ ದೃಶ್ಯಗಳ ಮೂಲಕ ತೋರಿಸ್ತಾ ಹೋಗ್ತೀನಿ. ಈಗಾಗಲೇ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳೇನಿದೆ ಅವನ್ನು ಕೂಡ ಇಲ್ಲಿ ಅನಾವರಣಗೊಳಿಸಲಾಗಿದೆ. ಸಿಎಂ Siddaramaiah ಕೂಡ ವಿವಿಧ ಇಲಾಖೆಗಳಿಗೆ ಸಂಬಂಧಪಟ್ಟಂತ ಸ್ಟಾಲ್ಗಳಿಗೆ ಬರ್ತಾರೆ. ಈಗ ಇಲ್ಲಿನ ಒಂದು ಸ್ಟಾಲ್ಗಳಿಗೆ ಬಂದು ಒಂದು ಪರಿಶೀಲನೆ ಕೂಡ ನಡೆಸ್ತಾರೆ. ಈಗ ನೀವು ಮೊದಲಾಗಿ ನೋಡ್ತಿರೋದು ಕಂದಾಯ ಇಲಾಖೆ. ಕಂದಾಯ ಇಲಾಖೆ ಸಂಬಂಧಪಟ್ಟಂತೆ ಈಗ ಪಾವತಿ ಖಾತೆ ಪಹಣಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೂಡ ಪಡೆದುಕೊಳ್ತಾರೆ. ಮತ್ತೊಂದು ಕಡೆ ಸರ್ಕಾರದ ಮಹತ್ವಪೂರ್ಣ ಯೋಜನೆ ಮಹಿಳಾ ಪ್ರಯಾಣಿಕರಿಗೆ ಅನುಕೂಲ ಆಗುವಂತಹ ಉಚಿತ ಬಸ್ ಪ್ರಯಾಣವನ್ನು ಒದಗಿಸುವಂತಹ ಶಕ್ತಿ ಯೋಜನೆಯನ್ನು ಕೂಡ ಒಂದು ಪರಿಶೀಲನೆ ಕೂಡ ಮಾಡ್ತಾರೆ. ಇಲ್ಲಿ ಪ್ರಮುಖವಾಗಿ ಮಹಿಳಾ ಒಂದು ಪ್ರಯಾಣಿಕರೇನಿದ್ರೆ ಅವರ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೂಡ ಪಡೆದುಕೊಳ್ತಾರೆ. ಇಲ್ಲಿ ಇಲಾಖೆಗೂ ಕೂಡ ಸಂಬಂಧಪಟ್ಟಂತೆ ಈಗ ಸಿದ್ಧತೆಗಳು ಕೂಡ ಮಾಡ್ಕೊಳ್ಳಾಗಿರುವಂಥದ್ದು. ಮತ್ತೊಂದು ಕಡೆ ಈಗ ಆಹಾರ ಇಲಾಖೆಯಿಂದಲೂ ಕೂಡ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ಕೊಳ್ಳಾಗಿರುವಂಥದ್ದು. ಅಂದ್ರೆ ಈಗ ಸಿಎಂ Siddaramaiah ಈಗ ಅನ್ನಭಾಗ್ಯ ಯೋಜನೆಯನ್ನು ಅವರ ಒಂದು ಅವಧಿಯಲ್ಲಿ ಘೋಷಣೆ ಮಾಡಿದ್ರು. ಸೊ ಅದನ್ನು ಕೂಡ ಇಲ್ಲಿ ಪರಿಶೀಲನೆ ಮಾಡ್ತಾರೆ. ಅಂದ್ರೆ ಅಕ್ಕಿಯ ಗುಣಮಟ್ಟಕ್ಕೆ ಸಂಬಂಧಪಟ್ಟಂತೆ ಈಗ ಮಾಹಿತಿಯನ್ನು ಕೂಡ ಪಡೆದುಕೊಳ್ತಾರೆ. ಹೀಗಾಗಿ ಸಂಬಂಧಪಟ್ಟಂತ ಇಲಾಖೆಗಳು ಬೇಕಾದಂತ ಒಂದು ಸಿದ್ಧತೆನ ಕೂಡ ಈಗಾಗಲೇ ಮಾಡ್ಕೊಳ್ಳಾಗಿರುವಂಥದ್ದು. ಅಂದ್ರೆ ಚೀಲದಲ್ಲಿ ಅಕ್ಕಿ ಆಗಿರ್ಬೋದು, ಮತ್ತೆ ಈಗ ಪ್ರಮುಖವಾಗಿ ಜನರಿಗೆ ಏನು ಕೊಡ್ತಿದ್ದಾರೆ ಅದನ್ನೆಲ್ಲವೂ ಕೂಡ ಇಲ್ಲಿ ಸಿದ್ಧತೆಯನ್ನು ಕೂಡ ಮಾಡ್ಕೊಳ್ಳಾಗಿರುವಂಥದ್ದು. ಮತ್ತೊಂದು ಕಡೆ ಗೃಹ ಜ್ಯೋತಿ ಅಂದ್ರೆ ಮಹಿಳೆಯರೇನಿದ್ದಾರೆ ಮಹಿಳೆಯರಿಗೆ ಅಕೌಂಟ್ಗೆ 2000 ರೂಪಾಯಿ ನೀಡಲಾಗ್ತಾ ಇದೆ. ಅದರ ಒಂದು ಸ್ಟಾಲ್ಗಳನ್ನು ಕೂಡ ಇಲ್ಲಿ ಹಾಕಿರುವಂಥದ್ದು. ಅಂದ್ರೆ ಇದುವರೆಗೂ ಕೂಡ ಈ ಒಂದು ಜಿಲ್ಲೆಯಲ್ಲಿ ಆಗಿರ್ಬೋದು ಮತ್ತೆ ಓವರ್ ಆಲ್ ಆಗಿ ರಾಜ್ಯದಲ್ಲಿ ಎಷ್ಟು ಮಹಿಳೆಯರು ಫಲಾನುಭವಿಗಳಿದ್ದಾರೆ ಅದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೂಡ ಪಡೆದುಕೊಳ್ತಾರೆ. ಅಂದ್ರೆ ಈಗ ವಿಶೇಷ ಬಗೆಯ ಒಂದು ಹೂಗಳಿಂದಲೂ ಕೂಡ ಅಲಂಕಾರ ಮಾಡಲಾಗಿರುವಂಥದ್ದು. ಸಿಎಂ ಇದೇ ಭಾಗದಲ್ಲಿ ಕೂಡ ಬರ್ತಾರೆ. ಹೀಗಾಗಿ ಅವರ ಒಂದು ಗಮನ ಸೆಳೆಯೋದಕ್ಕೂ ಕೂಡ ವಿಭಿನ್ನ ರೀತಿಯಾಗಿ ಇಲ್ಲಿ ಆಯೋಜನೆಯನ್ನು ಕೂಡ ಮಾಡಲಾಗಿರುವಂಥದ್ದು. ಸಂಬಂಧಪಟ್ಟಂತ ಇಲಾಖೆಯ ಅಧಿಕಾರಿಗಳು ಕೂಡ ಇಲ್ಲೇ ಇದ್ದಾರೆ. ಸಿಎಂ ಕೇಳಿದಂತ ಮಾಹಿತಿಯನ್ನು ಕೂಡ ಅವರು ಒದಗಿಸಿ ಕೊಡ್ತಾರೆ. ಮತ್ತೊಂದು ಕಡೆ ಯುವ ನಿಧಿ ಯೋಜನೆಗೆ ಸಂಬಂಧಪಟ್ಟಂತೆ ಕೂಡ ಆಯಾ ಇಲಾಖೆ ಕೌಶಲಾಭಿವೃದ್ಧಿ ಇಲಾಖೆಯನ್ನು ಕೂಡ ಒಂದು ಸಿದ್ಧತೆಯನ್ನು ಮಾಡ್ಕೊಂಡಿದೆ. ಅಂದ್ರೆ ಈಗ ಡಿಪ್ಲೊಮೊ ಮತ್ತೆ ಪದವೀಧರ ನಿರುದ್ಯೋಗಿ ಯುವಕರು ಯಾರಿದ್ದಾರೆ ಅವರಿಗೆಲ್ಲವೂ ಕೂಡ ಸರ್ಕಾರ ಒಂದು ನಿರುದ್ಯೋಗಿ ಭತ್ಯೆಯನ್ನು ಕೂಡ ಕೊಡ್ತಾ ಇರುವಂಥದ್ದು. ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಕೂಡ ಇಲ್ಲಿ ತಾವು ಗಮನಿಸಬಹುದು ದೃಶ್ಯಗಳ ಮೂಲಕ. ಅಂದ್ರೆ ಸಿಎಂ ಬರ್ತಾ ಇದಾರೆ ಅಂತ ಹೇಳಿ ಈಗ ಅಚ್ಚುಕಟ್ಟಾದಂತ ವ್ಯವಸ್ಥೆಯನ್ನು ಕೂಡ ಈಗ ಮಾಡ್ಕೊಂಡಿರುವಂಥದ್ದು. ತಮ್ಮದೇ ಆದಂತ ಇಲಾಖೆಗಳ ಒಂದು ಅಧಿಕಾರಿಗಳಿಗೆ ಸ್ಥಳದಲ್ಲೇ ಕೂಡ ಬಿಡು ಬಿಟ್ಟಿರುವಂಥದ್ದು. ಹೀಗೆ ಸರ್ಕಾರದ ಪ್ರಮುಖ 5 ಗ್ಯಾರಂಟಿ ಯೋಜನೆಗಳಿದೆ, ಅವೆಲ್ಲವೂ ಕೂಡ ಇಲ್ಲಿ ಗೋಚರ ಆಗಿರುವಂಥದ್ದು. ಮತ್ತೊಂದು ಕಡೆ ಈಗ ಗ್ರಾಮ ಪಂಚಾಯತ್ ಇಲಾಖೆಗೆ ಸಂಬಂಧಪಟ್ಟಂತೆ ಕೂಡ ಇಲ್ಲಿ ಸಿಎಂ ಬರ್ತಿದ್ದಾರೆ. ಅಂದ್ರೆ ಇಲ್ಲಿ ಒಟ್ಟಾರೆಯಾಗಿ ಗ್ರಾಮದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಏನೆಲ್ಲ ಒಂದು ಅಭಿವೃದ್ಧಿ ಕಾಮಗಾರಿಗಳು ಆಗಿದೆ ಅದೆಲ್ಲವೂ ಕೂಡ ಇಲ್ಲಿ ಫೋಟೋಗಳ ಮೂಲಕ ಇಲ್ಲಿ ಹಾಕಿದ್ದಾರೆ. ಸಿಎಂ ಅದನ್ನು ಕೂಡ ಪರಿಶೀಲನೆ ಕೂಡ ಮಾಡ್ತಾರೆ. ಅದರ ಒಂದು ಎಂಟ್ರೆನ್ಸ್ ಭಾಗ ಏನಿದೆ ಇದರನ್ನು ಉದ್ಘಾಟನೆ ಕೂಡ ಮಾಡ್ತಾರೆ. ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತಿ ಭಾಗದಲ್ಲಿ ಆಗಿದೆ. ಹೀಗಾಗಿ ಅಧಿಕಾರಿಗಳು ಕೂಡ ಆ ಮಾಹಿತಿಯನ್ನು ಕೂಡ ಸಂಬಂಧಪಟ್ಟಂತ ಸಚಿವರು ಮತ್ತೆ ಸಚಿವರಿಂದ ಸಿಎಂಗೆ ಮಾಹಿತಿ ಕೂಡ ಹೋಗುತ್ತೆ. ಹೀಗಾಗಿ ವೇದಿಕೆಯಲ್ಲೂ ಕೂಡ ಸಕಲ ಸಿದ್ಧತೆಯನ್ನ ಕೂಡ ಹೇಗೆ ಮಾಡ್ಕೊಂಡಿರುವಂಥದ್ದು. ಇನ್ನು ಕೆಲವೇ ಕ್ಷಣಗಳಲ್ಲಿ ವೇದಿಕೆಗೂ ಕೂಡ ಸಿಎಂ Siddaramaiah ಆಗಮಿಸ್ತಾರೆ. ಮತ್ತೊಂದು ಕಡೆ ಕಡೆ ಕೌಂಟರ್ ಬಳಿ ನಾನು ಹೋಗ್ತಾ ಇದ್ದೀನಿ. ಈ ಒಂದು ಕೌಂಟರ್ ಗೃಹಜ್ಯೋತಿ ಪ್ರತಿಯೊಬ್ಬ ಮನೆ ಮನೆಗೂ ಕೂಡ ಗೃಹಜ್ಯೋತಿ ಯೋಜನೆ ತಲುಪ್ತಾ ಇದೆ. ಇದರ ಬಗ್ಗೆನೂ ಕೂಡ ಮಾಹಿತಿ ಪಡ್ಕೊಳ್ತಾರೆ ಸಿಎಂ. ಹೀಗಾಗಿ ಇದನ್ನು ಕೂಡ ಸಿಎಂ ಗೃಹಜ್ಯೋತಿ ಅಂದ್ರೆ ಮನೆಯ ರೀತಿಯ ಒಂದು ಸೆಟಪ್ ಅನ್ನು ಹಾಕಿ ಅದ್ದೂರಿಯಾದಂಥ ಅಲಂಕಾರವನ್ನು ಕೂಡ ಮಾಡಿರುವಂಥದ್ದು. ಸಿಎಂ Siddaramaiah ಕೂಡ ಇದರಿಂದನೂ ಕೂಡ ಮಾಹಿತಿಯನ್ನ ಪಡೆದುಕೊಳ್ತಾರೆ. ಅಂದ್ರೆ ಈಗ ಈ ಉಚಿತ ವಿದ್ಯುತ್ ಯೋಜನೆಯ ಫಲಾನುಭವಿಗಳು ಯಾರಿದ್ದಾರೆ ಅವರಿಂದನೂ ಕೂಡ ಒಂದ್ ರೀತಿ ಮಾಹಿತಿಯನ್ನು ಕೂಡ ಪಡೆದುಕೊಳ್ತಾರೆ. ವಿಶಿಷ್ಟವಾದ ವಿಭಿನ್ನವಾದಂತ ಅಲಂಕಾರ ಮಾಡ್ಕೊಂಡಿದ್ದಾರೆ. ಮತ್ತೊಂದ್ ಕಡೆ ವೇದಿಕೆಯನ್ನ ಕೂಡ ಇಲ್ಲಿ ಸಿದ್ಧಪಡಿಸಿರುವಂತದ್ದು, ಅಂದ್ರೆ ಬೃಹತ್ ವೇದಿಕೆಯನ್ನ ಸಿದ್ಧಪಡಿಸಿದ್ದಾರೆ. ಹಲವಾರು ಸಚಿವರುಗಳು ಕೂಡ ಭಾಗಿಯಾಗ್ತಾರೆ. ಹೀಗಾಗಿ ಈ ಒಂದು ಕಾರ್ಯಕ್ರಮ ಏನಿದೆ ಸಾಕಷ್ಟು ವಿಶೇಷತೆಯನ್ನು ಕೂಡ ಪಡೆದುಕೊಂಡಿದೆ. ಒಟ್ಟು 1500ಕ್ಕೂ ಹೆಚ್ಚು ಕೋಟಿ ವೆಚ್ಚದಲ್ಲಿ ಒಂದು ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಿಎಂ Siddaramaiah ಶಂಕುಸ್ಥಾಪನೆಯನ್ನು ಕೂಡ ನೆರವೇರಿಸ್ತಾರೆ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಸಯ್ಯೋ ಜೊತೆ ಅನಿಲ್ ಕಲ್ಕೆರೆ, TV9 Tumakuru.